Welcome to Learn Kannada channel. ಇವತ್ತು ನಾನು ಕ್ಲಾಸ್ 5 ತಿಳಿ ಕನ್ನಡ, ಅದರಲ್ಲಿ ನನ್ನ ಪಾಠ 1, ನನ್ನ ದೇಶ ನನ್ನ ಜನ, ಅದನ್ನು ಹೇಳ್ಕೊಡ್ತಾ ಇದ್ದೇನೆ. ನಮ್ಮ ದೇಶ ಭಾರತ. ನಮ್ಮ ದೇಶ ಯಾವುದು? ಭಾರತ. ನಾವೆಲ್ಲರೂ ಭಾರತೀಯರು. ನಾವೆಲ್ಲರೂ ಭಾರತೀಯರು. ಇದೊಂದು ಉಪಖಂಡವೂ ಹೌದು. ಇದೊಂದು ಉಪಖಂಡವೂ ಹೌದು. ಮೂರು ಕಡೆ ಸಮುದ್ರ, ಒಂದು ಕಡೆ ಮಹಾಪರ್ವತ ಇದೆ. ಏನಿದೆ? ಮೂರು ಕಡೆ ಸಮುದ್ರ ಇದೆ ಮತ್ತು ಒಂದು ಕಡೆ ಮಹಾಪರ್ವತ ಇದೆ. ಅದುವೇ ಯಾವುದು? ಹಿಮಾಲಯ. ಹಿಮಾಲಯ. ಈ ದೇಶವನ್ನು ಏನಂತೇಳಿ ಕರೀತಾರೆ? ಭರತಖಂಡ, ಹಿಂದೂಸ್ಥಾನ, ಇಂಡಿಯಾ ಎಂದು ಕರೆಯುತ್ತಾರೆ. ಈ ದೇಶನ ಮೂರು ಹೆಸರಿನಿಂದ ಕರೀತಾ ಇದ್ದಾರೆ. ಯಾವುದೆಲ್ಲ? ಭರತಖಂಡ, ಹಿಂದೂಸ್ಥಾನ, ಇಂಡಿಯಾ ಎಂದು ಕರೆಯುವರು. ನಮ್ಮ ದೇಶದ ವಿಸ್ತಾರ 33 ಲಕ್ಷ ಚದರ ಕಿಲೋಮೀಟರ್. ನಮ್ಮ ದೇಶದ ಟೋಟಲ್ ವಿಸ್ತಾರ ಎಷ್ಟುಂಟು? 33 ಲಕ್ಷ ಚದರ ಕಿಲೋಮೀಟರ್. ಇದು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ, ಪಂಜಾಬದಿಂದ ಮಣಿಪುರದವರೆಗೆ ಹಬ್ಬಿದೆ. ಇದು ಕಾಶ್ಮೀರದಿಂದ ಕನ್ಯಾಕುಮಾರಿ ಮತ್ತು ಕನ್ಯಾಕುಮಾರಿ ಪಂಜಾಬದಿಂದ ಮಣಿಪುರ ತನಕ ವಿಸ್ತರಿಸಿದೆ, ಅಂದರೆ ಹಬ್ಬಿದೆ. ಇಲ್ಲಿ ಯಾರೆಲ್ಲ ಇದ್ದಾರೆ? ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ ಮುಂತಾದ ಮತದವರು ಇದ್ದಾರೆ. ಇಲ್ಲಿ ಯಾರೆಲ್ಲ ಇದ್ದಾರೆ? ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ ಮುಂತಾದ ಮತದವರು ಇದ್ದಾರೆ. ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಮುಂತಾದ ಭಾಷೆಗಳನ್ನು ಮಾತನಾಡುವ ಜನರು ಇದ್ದಾರೆ. ಎಲ್ಲ ಭಾಷೆ, ನಾನಾ ಭಾಷೆಗಳನ್ನು ಮಾತಾಡುವ ಜನಗಳು ಇಲ್ಲಿ ಇದ್ದಾರೆ. ಬಹುಧರ್ಮ ಅಂದರೆ ಬೇರೆ ಬೇರೆ ಧರ್ಮದವರು, ಬಹುಭಾಷೆ ಅಂದರೆ ಬೇರೆ ಬೇರೆ ಭಾಷೆಯವರು, ಬಹುವೇಷ, ವೇಷ ಅಂದರೆ ಬೇರೆ ಬೇರೆ ನಮ್ಮದು ಡ್ರೆಸ್ಸಿಂಗ್ ಸ್ಟೈಲ್ ಬೇರೆ ಬೇರೆ ಇರುತ್ತೆ. ಎಲ್ಲರೂ ಇಲ್ಲಿ ಇದ್ದಾರೆ. ಒಂದಿರುವ ದೊಡ್ಡ ದೇಶ ನಮ್ಮದು. ಎಲ್ಲ ಒಂದಿರುವ ತುಂಬ ದೊಡ್ಡ ದೇಶ ನಮ್ಮದು. ಈ ಜನ ಶಾಂತಿ ಪ್ರಿಯರು. ಇಲ್ಲಿದ್ದು ಜನ ಹೇಗಿರ್ತಾರೆ? ಶಾಂತಿ ಪ್ರಿಯರು, ವಿಶಾಲ ಮನೋಭಾವದವರು. ಅವರ ಮನಸ್ಸು ಹೇಗಿರುತ್ತೆ? ತುಂಬ ವಿಶಾಲವಾಗಿರುತ್ತೆ. ಜಾತಿ, ಮತ, ಭಾಷೆ ಮೀರಿದವರು. ಅಂದರೆ ಜಾತಿ, ಮತ, ಭಾಷೆ ಅನ್ನೋ ಏನು ಡಿಫ್ರೆನ್ಸ್ ಇರಲ್ಲ ಅಂತ. ಈ ದೇಶದಲ್ಲಿ ಯಾವೆಲ್ಲ ನದಿಗಳು? ನದಿ ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣೆ, ಗೋದಾವರಿ ಮುಂತಾದ ನದಿಗಳು ಹರಿಯುತ್ತವೆ. ಈ ಎಲ್ಲ ನದಿಗಳು ನಮ್ಮ ದೇಶದಲ್ಲಿ ಹರಿಯುತ್ತವೆ. ಬದುಕಿನ ಭೂಮಿಗೆ ನೀರುಣಿಸುತ್ತದೆ. ನಮ್ಮ ಬದುಕಿನ ಭೂಮಿಗೆ ಏನು ಮಾಡುತ್ತೆ ಇವೆಲ್ಲ? ನೀರುಣಿಸ್ತದೆ. ಕರಾವಳಿಯು ಸಾಗರದ ಚೆಲುವಿನಿಂದ ತುಂಬಿದೆ. ನಮ್ಮ ಕರಾವಳಿ ಸಾಗರ, ಸಾಗರ ಅಂದರೆ ಇದು ಸಮುದ್ರದಿಂದ ತುಂಬಿದೆ. ದಕ್ಷಿಣ ಪೀಠಭೂಮಿ ಫಲವತ್ತಾದ ನಾಡು. ಅದನ್ನು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು ಸುತ್ತುವರಿದಿದೆ. ಇದು ಹಚ್ಚ ಹಸಿರಿನ ಕಾಡು. ಇಲ್ಲಿ ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮುಂತಾದ ವನ್ಯಜೀವಿಗಳು ಇವೆ. ಜನಗಣಮನ ಇದು ನಮ್ಮ ರಾಷ್ಟ್ರಗೀತೆ. ಈ ಗೀತೆಯನ್ನು ಬರೆದವರು ರವೀಂದ್ರನಾಥ ಠಾಗೂರ್. ಇದು ಭಾರತ ದೇಶವನ್ನು ಬಣ್ಣಿಸುತ್ತದೆ. ಇದು ಭಾರತ ದೇಶವನ್ನು ಬಣ್ಣಿಸುತ್ತದೆ ಮತ್ತು ಭಾರತೀಯರಿಗೆ ಜಯವನ್ನು ಕೋರುತ್ತದೆ. ಮತ್ತು ಏನು ಮಾಡುತ್ತೆ? ಭಾರತೀಯರಿಗೆ ಜಯವನ್ನು ಕೋರುತ್ತದೆ. ವಂದೇ ಮಾತರಂ ನಮ್ಮ ದೇಶ ಭಕ್ತಿಗೀತೆ. ನಮ್ಮ ದೇಶದ ಭಕ್ತಿಗೀತೆ ಯಾವುದು? ವಂದೇ ಮಾತರಂ. ಇದನ್ನು ಬರೆದವರು ಯಾರು ಬರೆದಿದ್ದಾರೆ ಇದನ್ನು? ಬಂಕಿಮಚಂದ್ರ ಚಟರ್ಜಿ. ಇದೆಲ್ಲ ಮಕ್ಕಳೇ, ಇದೆಲ್ಲ ಕ್ವಶನಿಗೆ ಆನ್ಸರ್ ಇರುತ್ತೆ, ಅದಕ್ಕೋಸ್ಕರ ನೀವು ಅಂಡರ್ಲೈನ್ ಹಾಕೊಳ್ಳಿ. ನಮ್ಮ ದೇಶ ಪ್ರೇಮ ಸಾರುವ ಗೀತೆ ಇದು. ಆನಂತರ ನಮ್ಮ ದೇಶದ ಬಾವುಟ ಮೂರು ಬಣ್ಣಗಳಿಂದ ಕೂಡಿದೆ. ನಮ್ಮ ದೇಶದ ಬಾವುಟ ಯಾವುದು, ಎಷ್ಟು ಬಣ್ಣಗಳಿಂದ ಕೂಡಿದೆ? ಮೂರು ಬಣ್ಣಗಳಿಂದ. ಅದು ಯಾವುದೆಂದರೆ ಕೇಸರಿ ತ್ಯಾಗದ ಸಂಕೇತ, ತ್ಯಾಗವನ್ನು ಸಂಕೇತ ಮಾಡುತ್ತೆ. ಬಿಳಿ ಶಾಂತಿಯ ಪ್ರತೀಕ ಮತ್ತು ಹಸಿರು ಸಮೃದ್ಧಿಯ ಸೂಚಕ. ನಡುವೆ ಇರುವ ನೀಲಿ ಬಣ್ಣದ ಚಕ್ರ ನಮ್ಮ ಧರ್ಮಚಕ್ರ, ಪ್ರಗತಿಯ ಸಂಕೇತ. ಇದುವೇ ನಮ್ಮ ಹೆಮ್ಮೆಯ ಬಾವುಟ. ಇದುವೇ ನಮ್ಮ ಹೆಮ್ಮೆಯ ಬಾವುಟ. ಈ ನಾಡಿನ ರಕ್ಷಣೆಗಾಗಿ ಅನೇಕ ಜನ ಬಲಿದಾನ ಮಾಡಿದ್ದಾರೆ. ನಮ್ಮ ದೇಶಕ್ಕೋಸ್ಕರ ತುಂಬ ಜನ ಅವರು ಬಲಿದಾನ ಮಾಡಿದ್ದಾರೆ. ಅವರುಗಳಲ್ಲಿ ಯಾರ್ಯಾರಂದರೆ ಕಿತ್ತೂರು ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಟಿಪ್ಪು ಸುಲ್ತಾನ, ಭಗತ್ ಸಿಂಗ್, ಚಂದ್ರಶೇಖರ ಆಜಾದ ಪ್ರಮುಖರು. ಇವರೆಲ್ಲ ಪ್ರಮುಖರು. ಅನೇಕ ತಾಯಂದಿರು ದೇಶಕ್ಕಾಗಿ ತಮ್ಮ ಮಕ್ಕಳನ್ನೇ ಕೊಡುಗೆಯನ್ನಾಗಿ ನೀಡುವರು. ಈ ದೇಶಕ್ಕೋಸ್ಕರ ಅಂದರೆ ತುಂಬ ತಾಯಂದಿರು ತನ್ನ ಮಕ್ಕಳನ್ನು ಸೈನ್ಯಕ್ಕೆ ಕಳಿಸ್ತಾರೆ. ಅಲ್ಲಿ ಅವರು ಸೈನ್ಯದಲ್ಲಿ ನಮ್ಮ ದೇಶಕ್ಕಾಗಿ ಹೋರಾಡಿ ವೀರಮರಣವನ್ನು ಹೊಂದಿರುತ್ತಾರೆ. ಕಿತ್ತೂರು ಈ ನಾಡಿನ ರಕ್ಷಣೆ ಅನೇಕ ಅವರುಗಳಲ್ಲಿ ಯಾರೆಲ್ಲ ದೇಶದ ರಕ್ಷಣೆಗಾಗಿ ಹೋರಾಡಿದವರು? ಕಿತ್ತೂರು ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಚಂದ್ರಶೇಖರ ಆಜಾದ್ ಪ್ರಮುಖರು. ಇವರೆಲ್ಲ ತುಂಬ ಇಂಪಾರ್ಟೆಂಟ್. ವಾಲ್ಮೀಕಿ, ವ್ಯಾಸ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರ್ ಮೊದಲಾದ ಕವಿಗಳ ಬೀಡು. ಈ ಎಲ್ಲ ಕವಿಗಳು ಬೀಡು ಇದು.
ಭಾರತ ಬುದ್ಧ, ಬಸವ, ಅಲ್ಲಮ, ಗಾಂಧಿ, ಅಂಬೇಡ್ಕರ್ ಮೊದಲಾದ ಮಹಾತ್ಮರ ನಾಡಿದು. ಅಂದರೆ ಇವರೆಲ್ಲ ಈ ನಾಡಲ್ಲಿ ಇದ್ದಾರೆ. ವಿವೇಕಾನಂದ ಅರವಿಂದರ ಗೂಡಿದು. ಗೂಡು ಅಂದರೆ ಮನೆ. ಈ ನಾಡಿನ ರೈತ, ಈ ನಾಡಿನ ಸೈನಿಕ ನಮ್ಮ ದೇಶದ ಆಧಾರ ಸ್ತಂಭ. ಯಾರು ನಮಗೆ ಆಧಾರ ಸ್ತಂಭ ಯಾರಾಗಿರ್ತಾರೆ? ಈ ನಾಡಿನ ರೈತರು ಮತ್ತು ಸೈನಿಕರು. ರೈತರು ಬೆಳೆ ಬೆಳೀಲಿಲ್ಲ ಅಂದರೆ ನಮಗೇನೂ ಸಿಗಲ್ಲ ಅವರು. ಆಮೇಲೆ ನಮ್ಮ ಸೈನಿಕರು ನಮ್ಮ ದೇಶನ ಕಾಪಾಡಲಿಲ್ಲ ಅಂದರೆ ನಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಆಗಲ್ಲ. ಇವರೆಲ್ಲ ನಮ್ಮ ದೇಶದ ಆಧಾರ ಸ್ತಂಭಗಳು. ಮತ್ತು ಅರ್ಥಗಳು. ಕರಾವಳಿ ಅಂದರೆ ಸಮುದ್ರ ದಂಡ, ದಕ್ಷಿಣ ಕನ್ನಡ ಆಚೆ. ಘಟ್ಟ ಯಾನೆ ಬೆಟ್ಟಗಳ ಸಾಲು, ಪರ್ವತ ದೊಡ್ಡ ಬೆಟ್ಟ, ಫಲವತ್ತಾದ ಸಾರವತ್ತಾದ, ಬಲಿದಾನ ಯಾನೆ ಆಹುತಿ, ಬಹು ಯಾನೆ ಅಧಿಕ ತುಂಬ, ಬೀಡು ನೆಲೆ ಮನೆ, ಮೀರಿದ ಯಾನೆ ದಾಟಿದ, ಸಂಕೇತ ಗುರುತು, ಹಬ್ಬು ಯಾನೆ ಹರಡು, ಕೋರು ಯಾನೆ ವಿನಂತಿಸು, ನಾಡು ದೇಶ, ಪುರಾತನ ಯಾನೆ ಹಳೆಯ, ಪ್ರತೀಕ ಯಾನೆ ಪ್ರತಿರೂಪ, ಬಣ್ಣಿಸು ಯಾನೆ ಹೊಗಳು, ಬಾವುಟ ಯಾನೆ ಪತಾಕೆ ಧ್ವಜ, ಮನೋಭಾವ ಮನಸ್ಸಿನ ಭಾವನೆ, ವಿಶಾಲ ವಿಸ್ತಾರವಾದ ಅಥವಾ ಅಗಲವಾದ, ಸುಳಿವು ಸುಳುವು ಅಂದರೆ ಕುರುಹು. ಇದು ಸೇಮ್ ಪಾಠನ ನಾನು ಹಿಂದಿಯಲ್ಲಿ ಕೂಡ ಮಾಡಿದ್ದೇನೆ. ಈ ವಿಡಿಯೋದ ಕೆಳಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡ್ತೇನೆ. और ये सेम वीडियो मैंने हिंदी में भी बनाया हुआ है। ये वीडियो का नीचे मैं डिस्क्रिप्शन ऐड करती हूँ, वहाँ जाके जिनको कन्नड़ा समझ में नहीं आता है वो हिंदी में एक्सप्लेनेशन देख सकते हो। जिन्होंने ಯಾರೆಲ್ಲ ಇಷ್ಟು ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.